ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಉತ್ತರ ಕನ್ನಡದ ಕುಮಟಾದಲ್ಲಿಂದು ಲೋಕ ಅದಾಲತ್ ಮೂಲಕ ನೂರಾರು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು. ಅದಾಲತ್ನಲ್ಲಿ ಸಿವಿಲ್ ನ್ಯಾಯಾಧೀಶರಾದ ಭಾರತಿ, ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಜೋಯಲಿನ್ ಮೆಂಡೋನ್ಸಾ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ವರ್ಷಶ್ರೀ ಅವರು ಪ್ರಕರಣಗಳ ರಾಜಿ ಸಂಧಾನದಲ್ಲಿ ಪಾಲ್ಗೊಂಡರು. ಬಳಿಕ ದೂರದರ್ಶನದೊಂದಿಗೆ ರಾಜಿ ಸಂಧಾನ ಮಾಡಿಕೊಂಡ ದೂರುದಾರ ಪುರಂದರ, ಅಪಘಾತ ಪ್ರಕರಣದಲ್ಲಿ ಪರಿಹಾರ ಕೊಡಿಸುವ ಮೂಲಕ ಲೋಕ ಅದಾಲತ್ ನ್ಯಾಯ ಒದಗಿಸಿದೆ ಎಂದು ತಿಳಿಸಿದರು.
ಉಡುಪಿ ಆದರ್ಶ ಲೋಕ ಅದಾಲತ್ ನನಗೆ ತುಂಬ ಉಪಕಾರಿಯಾಗಿ ಸಹಾಯ ಮಾಡಿದೆ ಸರ್. ಯಾಕೆಂತಂದರೆ ನನಗೆ ಓಡಾಡಲಿಕ್ಕೆ ತುಂಬ ಕಷ್ಟ ಇತ್ತು. ಇವತ್ತು ನನ್ನ ಕೋರ್ಟಿಗೆ ಬಂದು ಎಲ್ಲದು ಕ್ಲಿಯರ್ ಮಾಡಿಕೊಡ್ತೇನೆ ಅಂತ ನನಗೆ ತುಂಬ ಹೆಲ್ಪ್ ಆಗಿದೆ ಸರ್. ಇದರಿಂದ ತುಂಬ ಸಹಾಯ, ಬಡವರಂತರಿಗೆ ತುಂಬ ಸಹಾಯ ಆಗ್ತಾ ಇದೆ ಲೋಕ ಅದಾಲತಿಂದ. ಲೋಕ ಅದಾಲತ್ದಿಂದ ಒಳ್ಳೆಯ ವ್ಯವಸ್ಥೆ ಇದೆ.
ಮಾತಾಶ್ರೀ ಬ್ಯಾಂಕಿಂದ ಚೆಕ್ ಬೌನ್ಸ್.
ಮತ್ತೋರ್ವ ದೂರುದಾರ ರವಿ, ಬ್ಯಾಂಕ್ನಿಂದ ಸಾಲ ಪಡೆದು ಸಕಾಲದಲ್ಲಿ ಪಾವತಿ ಮಾಡಲು ಆಗಿರಲಿಲ್ಲ.
ಮಾತಾಶ್ರೀ ಬ್ಯಾಂಕಲ್ಲಿ ಲೋನ್ ಮಾಡಿದ್ದೆ. ತೊಂದರೆ ತಾಪತ್ರದಿಂದ ಇದು ನನಗೆ ಸಾಧ್ಯವಾಗಲಿಲ್ಲ.
ಬ್ಯಾಂಕ್ ಅಧಿಕಾರಿಗಳು ತಮ್ಮ ವಿರುದ್ಧ ಪ್ರಕರಣ ದಾಖಲಿಸಿದ್ದರು.
ಸುಮಾರು ಕೋರ್ಟಿಗೆ ಓಡಾಡಿದ್ದೇನೆ.
ಲೋಕ ಅದಾಲತ್ ಮೂಲಕ ರಾಜಿ ಮಾಡಿಸಿದ್ದಾರೆ ಎಂದರು.
ಅದಾಲತಲ್ಲಿ ನನಗೆ ಕೇಸ್ ಇವತ್ತೇ ರಾಜಿ ಮಾಡಿದ್ದಾರೆ. ನನಗೆ ತುಂಬ ಖುಷಿಯಾಗಿದೆ. ಲೋಕ ಅದಾಲತಲ್ಲಿ ಒಂದು ಕೇಸು ಮುಕ್ತಾಯಗೊಂಡಿದೆ. ಲೋಕ ಅದಾಲತ್ ಎಂಬುದು ಒಂದು ಒಳ್ಳೆಯ ವ್ಯವಸ್ಥೆ ಇದು.
ಕಡಿಮೆ ವೆಚ್ಚದಲ್ಲಿ ನ್ಯಾಯವನ್ನು ಒದಗಿಸುವಂತಹ ಅವರಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೀವಿ.
ನ್ಯಾಯಾಧೀಶರಾದ ಭಾರತಿ, ಅದಾಲತ್ನಲ್ಲಿ ಕೌಟುಂಬಿಕ ಪ್ರಕರಣಗಳು, ಆಸ್ತಿ ಸಂಬಂಧಿತ ವ್ಯಾಜ್ಯಗಳು, ಮೋಟಾರು ವಾಹನ, ಚೆಕ್ ಬೌನ್ಸ್ ಸೇರಿದಂತೆ ನೂರಾರು ಪ್ರಕರಣಗಳ ರಾಜಿ ಸಂಧಾನ ಮಾಡಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಆ ಅವಕಾಶವನ್ನು ಇವತ್ತು ಇಲ್ಲಿ ಸೇರಿರುವ ಜನ, ನಮ್ಮ ಏನು ನ್ಯಾಯಾಲಯದಲ್ಲಿ ಪೆಂಡಿಂಗ್ ಕೇಸಸ್ ಇದೆ ಅದರಲ್ಲಿ ಜನ ಸದುಪಯೋಗವನ್ನು ಪಡ್ಕೊಂಡಿದ್ದಾರೆ. ಇವತ್ತು ನಮ್ಮ ಕೋರ್ಟಿನ ಪೆಂಡಿಂಗ್ ಇರೋ ಕೇಸ್ಗಳಲ್ಲಿಯೇ ಸಾಕಷ್ಟು ಕೇಸ್ಗಳು ರಾಜಿಯಾಗಿವೆ. ಸಾರ್ವಜನಿಕರು ಇವತ್ತು ಕೋರ್ಟ್ನಲ್ಲಿ ಬಂದು ತಮ್ಮ ಪೆಂಡಿಂಗ್ ಇರೋ ಕೇಸ್ಗಳಲ್ಲಿ ಸುಮಾರು ಕೇಸ್ಗಳನ್ನು ರಾಜಿ ಮಾಡಿಕೊಂಡಿದ್ದಾರೆ ಹಾಗೂ ಈ ಲೋಕ ಅದಾಲತ್ನ ಒಂದು ಸೌಲಭ್ಯವನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ.